ನಮಸ್ಕಾರ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬಿಡಿಮುತ್ತುಗಳು ಎಂಬ ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀತಿ ಹೇಳುವ ಅಣ್ಣ ನಾ ಬಲ್ಲೆ ನಿನ್ನ ಬಣ್ಣ, ಮಾತೊಂದು ನುಡಿಯೊಂದು ಸಾಕು, ಮಾತೊಂದು ನುಡಿಯೊಂದು ಸಾಕು ಸಾಕಪ್ಪ, ನಿನ್ನ ಮಾತು ಒಳ ಹೊರಗು ತೂತು. ನೀತಿ ಹೇಳುವ ಅಣ್ಣ ನಾ ಬಲ್ಲೆ ನಿನ್ನ ಬಣ್ಣ, ಮಾತೊಂದು ನುಡಿಯೊಂದು ಸಾಕು, ಮಾತೊಂದು ನುಡಿಯೊಂದು ಸಾಕು ಸಾಕಪ್ಪ, ನಿನ್ನ ಮಾತು ಒಳ ಹೊರಗು ತೂತು. ಮನುಷ್ಯರಾಡಿದ ಮಾತ ಮನಸ್ಸಿನೊಳಗಿಡಬೇಕ, ಮನುಷ್ಯರಾಡಿದ ಮಾತ ಮನಸ್ಸಿನ ಒಳಗಿಡಬೇಕ, ಹೋಗಿ ಕರೆದರೆ ಉಣಬೇಕು, ಹೋಗಿ ಕರೆದರೆ ಉಣಬೇಕು, ಅವ ನಮ್ಮ ಎಣಕಿಗೆ ಬಂದಾಗ ಅನಬೇಕ. ಬಿಚ್ಚಾಡೋ ಜನ ನೋಡಿ ಜತನದಿಂದಿರಬೇಡ, ಬಿಚ್ಚಾಡೋ ಜನ ನೋಡಿ ಜತನದಿಂದಿರಬೇಕ, ಮನ ನೋಡಿ ಜೋಡ ಹಿಡಿಬೇಕ, ಮನ ನೋಡಿ ಜೋಡ ಹಿಡಿಬೇಕ, ಮರ ನೋಡಿ ಆ ಸರಕ ಬಳ್ಳಿ ಸರಿಬೇಕ. ನೀತಿ ಹೇಳುವ ಅಣ್ಣ ನಾ ಬಲ್ಲೆ ನಿನ್ನ ಬಣ್ಣ, ಮಾತೊಂದು ನುಡಿಯೊಂದು ಸಾಕು, ಮಾತೊಂದು ನುಡಿಯೊಂದು ಸಾಕು ಸಾಕಪ್ಪ, ನಿನ್ನ ಮಾತು ಒಳ ಹೊರಗು ತೂತು. ಜಂಗಮರಾದ್ರಿಂದ ಜಂಗ ಧರಿಸಲು ಬೇಕ, ಜಂಗಮರಾದ್ರಿಂದ ಜಂಗ ಧರಿಸಲು ಬೇಕ, ಮಂಗ ಬುದ್ಧಿಗಳ ಬಿಡಬೇಕ, ಮಂಗ ಬುದ್ಧಿಗಳ ಬಿಡಬೇಕ, ಕೈಯಾಳ ಲಿಂಗದ ಜ್ಞಾನ ಇರಬೇಕ, ಲಿಂಗದ ಜ್ಞಾನ ಇರಬೇಕ. ನೀತಿ ಹೇಳುವ ಅಣ್ಣ ನಾ ಬಲ್ಲೆ ನಿನ್ನ ಬಣ್ಣ, ಮಾತೊಂದು ನುಡಿಯೊಂದು ಸಾಕು, ಮಾತೊಂದು ನುಡಿಯೊಂದು ಸಾಕು ಸಾಕಪ್ಪ, ನಿನ್ನ ಮಾತು ಒಳ ಹೊರಗು ತೂತು, ನಿನ್ನ ಮಾತು ಒಳ ಹೊರಗು ತೂತು. ಧನ್ಯವಾದಗಳು, ನಮಸ್ಕಾರ.